ನಮಸ್ಕಾರ, ನನ್ನ ಹೆಸರು muniraju K, ಸಹ ಪ್ರಾಧ್ಯಾಪಕರಾಗಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಕೊರಟಗೆರೆ ಇಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಆತ್ಮೀಯ ವಿದ್ಯಾರ್ಥಿಗಳೇ, ನಾವು ಈ ಒಂದು ಸೆಷನ್ನಲ್ಲಿ ಬಿ ಕಾಮ್ನ ಕನ್ನಡ ನಿಧಿ ಅದಕ್ಕೆ ಸಂಬಂಧಪಟ್ಟಾಗೆ ಇವತ್ತು ಚರ್ಚೆ ಮಾಡೋಣ. ವಿಶೇಷವಾಗಿ ಇಂದಿನ ತರಗತಿಯಲ್ಲಿ ನಾವು ಜನ್ನ ಕವಿಯನ್ನು ಕುರಿತು ಚರ್ಚೆ ಮಾಡೋಣ. ನಮ್ಮ ಕನ್ನಡ ಸಾಹಿತ್ಯ ಒಂದು ವಿಶೇಷವಾದಂತಹ ಸಾಹಿತ್ಯ. ಶಬ್ದಾರ್ಥ ಸಹಿತವು ಕಾವ್ಯಂ ಅಂತ ಕರೀತಾರೆ. ಶಬ್ದ ಮತ್ತು ಅರ್ಥಗಳ ಹಿತವಾದ ಬಂಧವೇ ಸಾಹಿತ್ಯ. ಈ ಒಂದು ಸಾಹಿತ್ಯ, ಕನ್ನಡ ಸಾಹಿತ್ಯ ಸುಮಾರು 1,500ರಿಂದ 2,000 ವರ್ಷಗಳ ಇತಿಹಾಸವನ್ನು ಹೊಂದಿದೆ. ಈ ಒಂದು ಸಾಹಿತ್ಯದಲ್ಲಿ ನಾಲ್ಕು ಭಾಗವನ್ನು ನಾವು ಕಾಣಬಹುದು. ಒಂದು ಪೂರ್ವ ಹಳಗನ್ನಡ ಸಾಹಿತ್ಯ, ಹಳಗನ್ನಡ ಸಾಹಿತ್ಯ, ನಡುಗನ್ನಡ ಸಾಹಿತ್ಯ, ಹೊಸಗನ್ನಡ ಸಾಹಿತ್ಯ ಅಂತ. ಪೂರ್ವ ಹಳಗನ್ನಡ ಸಾಹಿತ್ಯದಲ್ಲಿ ವಿಶೇಷವಾಗಿ ಕವಿರಾಜ ಮಾರ್ಗ ನೋಡ್ತೀವಿ. ಹಳಗನ್ನಡ ಕಾಲದಲ್ಲಿ ಪಂಪ, ರನ್ನ, ಜನ್ನ, ಪನ್ನ, ನಾಗವರ್ಮ, ಚಾವುಂಡರಾಯ, ದುರ್ಗಸಿಂಹ ಹೀಗೆ ಹಲವಾರು ಜನ ಕವಿಗಳನ್ನು ನಾವು ಕಾಣಬಹುದು. ಅದರಲ್ಲಿ ಕವಿ ಚಕ್ರವರ್ತಿಗಳು ಅಂತ ವಿಶೇಷವಾಗಿ ಮೂರು ಜನ ಕವಿಗಳು ಇದ್ದಾರೆ. ಯಾರ್ಯಾರು ಅಂತಂದರೆ ರನ್ನ, ಪನ್ನ, ಜನ್ನ. ಈ ರೀತಿ ಒಬ್ಬ ಕವಿ ಚಕ್ರವರ್ತಿಯಾಗಿ ಗುರುತಿಸ್ಕೊಂಡಿರುವಂತಹ ಕವಿ ಜನ್ನ ಕವಿ. ಆ ಜನ್ನ ಕವಿಯ ಪರಿಚಯವನ್ನು ಇಂದಿನ ತರಗತಿಯಲ್ಲಿ ನಾವು ಮಾಡಿಕೊಳ್ಳೋಣ. ಆತ್ಮೀಯ ವಿದ್ಯಾರ್ಥಿಗಳೇ, ಕವಿ ಚಕ್ರವರ್ತಿ ಅಂತ ಬಿರುದಾಂಕಿತನಾದಂತಹ ಯಾರು? ಜನ್ನ ಕವಿ. ಅವನು ಹಳಗನ್ನಡದ ಪ್ರಸಿದ್ಧ ಕವಿ. ಇವನನ್ನು ಕವಿ ಚಕ್ರವರ್ತಿ ಅಂತ ಕರೀತಾಯಿದ್ರು. ಮತ್ತು ಈ ಕನ್ನಡದ ಪ್ರಸಿದ್ಧ ಜೈನ ಕವಿ ಅಂತ ಹೇಳ್ತಾಯಿದ್ರು. ಕೆಲವರು ಈ ಜನ್ನ ಕವಿ ಬಗ್ಗೆ ಜೈನ ಕವಿನ ಅಥವಾ ವೈದಿಕ ಕವಿನ ಅಂತ ಭಿನ್ನಾಭಿಪ್ರಾಯಗಳಿದ್ದಾವೆ. ಏಕೆ ಅಂತಂದರೆ ಕೆಮ್ಮೆ ವಂಶದ ಕಾಶ್ಯಪ ಗೋತ್ರ ಅಂತ ಅವನು ಉಲ್ಲೇಖ ಆಗಿರೋದ್ರಿಂದ ಇವನು ಹಿಂದೂ ಧರ್ಮ ಅಥವಾ ವೈದಿಕ ಧರ್ಮದವನು ಆಗಿರ್ಬೋದು ಅಂತ ಕೆಲವು ವಿದ್ವಾಂಸರು ಅಭಿಪ್ರಾಯ ಪಟ್ಟಿದ್ದಾರೆ. ಆದರೂ ಇವನನ್ನು ಪ್ರಸಿದ್ಧ ಜೈನ ಕವಿ ಅಂತ ಗುರುತಿಸಿರುವಂಥದ್ದನ್ನ ನಾವು ಕಾಣ್ತೇವೆ.
ಜನ್ನಕವಿಯ ಕಾಲವನ್ನು ನೋಡಿದಾಗ ಜನ್ನಕವಿ ವಿಶೇಷವಾಗಿ ಕ್ರಿಸ್ತಶಕ 1150ರಲ್ಲಿ, 1150ರಿಂದ 1250ರ ಒಳಗೆ ಈ ಒಂದು ಕಾಲಮಾನದಲ್ಲಿ ಕವಿ ಬರುವಂಥದ್ದನ್ನ ನಾವು ಕಾಣ್ತೀವಿ. ಅಂದರೆ 12ನೇ ಶತಮಾನದ ಪೂರ್ವಾರ್ಧ ಮತ್ತು 13ನೇ ಶತಮಾನದ ಉತ್ತರಾರ್ಧ ಭಾಗದಲ್ಲಿ ಕಂಡುಬರುವಂತಹ ಕವಿ ಯಾರಪ್ಪ ಅಂತಂದರೆ ನಮ್ಮ ಜನ್ನ ಕವಿ. ಮತ್ತು ಇವನ ವಂಶ ಯಾವುದು ಅಂತ ನಾವು ನೋಡಿದಾಗ ಜನ್ನಕವಿಯ ವಂಶ ಕೆಮ್ಮೆ ವಂಶ ಅಂತ. ಕೆಮ್ಮೆ ವಂಶ, ಕಾಶ್ಯಪ ಗೋತ್ರ. ಮತ್ತು ಜನ್ನಕವಿ ಅವನ ತಂದೆಯನ್ನು ನೋಡಿದಾಗ ಅವನ ತಂದೆ ಸುಮನೋಬಾಣ ಬಿರುದಾಂಕಿತನಾದಂತಹ ಶಂಕರ ಅಂತ ಕಟಕೋಪಾಧ್ಯಾಯರಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದ. ಮತ್ತು ಈತನ ತಾಯಿ ಗಂಗಾದೇವಿ ಅಂತ. ಮತ್ತು ಜನ್ನಕವಿಯ ಹೆಂಡತಿ ಯಾರು ಅಂತ ನಾವು ನೋಡಿದಾಗ ಜನ್ನಕವಿಯ ಹೆಂಡತಿ ಲಕುಮಾದೇವಿ ಅಂತ, ಲಕುಮಾದೇವಿ. ಮತ್ತು ಜನ್ನಕವಿಗೆ ಹಲವಾರು ಜನ, ಮುಖ್ಯವಾಗಿ ಇಬ್ಬರು ಗುರುಗಳು ಇದ್ದರು. ಯಾರಪ್ಪ ಅಂತಂದರೆ ಒಬ್ಬರು ಆಧ್ಯಾತ್ಮಿಕವಾದಂತಹ ಗುರುಗಳಾಗಿದ್ದಂಥವರು ರಾಮಚಂದ್ರ ಮುನಿ ಅಂತ. ಮತ್ತು ಇನ್ನೊಬ್ಬ ಕವಿ ಯಾರು ಅಂತ ನಾವು ನೋಡಿದಾಗ ನಮ್ಮ ಕನ್ನಡ ಸಾಹಿತ್ಯದಲ್ಲಿ ತುಂಬ ಪ್ರಸಿದ್ಧಿಯಾಗಿರುವಂತಹ ಕವಿ ನಾಗವರ್ಮ ಅಂತ. ನಾಗವರ್ಮ ವಿಶೇಷವಾಗಿ ಇರುವಂಥದ್ದನ್ನ ನಾವು ಕಾಣ್ತೀವಿ. ನಾಗವರ್ಮ, ಎರಡನೇ ನಾಗವರ್ಮ. ನಮ್ಮ ಕನ್ನಡ ಸಾಹಿತ್ಯದಲ್ಲಿ ಪ್ರಮುಖವಾಗಿ ಮೂರು ಜನ ನಾಗವರ್ಮರನ್ನು ನಾವು ಗುರುತಿಸ್ತೇವೆ. ಒಬ್ಬರು ಛಂದಶಾಸ್ತ್ರದಲ್ಲಿ ಹೆಸರು ಮಾಡಿದಂತಹ ಒಂದನೇ ನಾಗವರ್ಮ, ಇನ್ನೊಬ್ಬ ವ್ಯಾಕರಣಶಾಸ್ತ್ರದಲ್ಲಿ ಹೆಸರು ಮಾಡಿರುವಂತಹ ವ್ಯಕ್ತಿ ಎರಡನೇ ನಾಗವರ್ಮ. ಹೀಗೆ ಎರಡನೇ ನಾಗವರ್ಮ ಶಾಸ್ತ್ರದಲ್ಲಿ ತುಂಬ ಪ್ರಸಿದ್ಧಿ ಹೊಂದಿರುವಂತಹ ವ್ಯಕ್ತಿ, ಕವಿ, ವ್ಯಾಕರಣಕಾರ. ಈ ವ್ಯಾಕರಣಕಾರರ ಶಿಷ್ಯರಾಗಿ ಇದ್ದಂಥವನು ಯಾರಪ್ಪ ಅಂತಂದರೆ ಜನ್ನಕವಿ. ಮತ್ತು ಅವನ ಸೋದರಿಯ ಪತಿ ಮಲ್ಲಿಕಾರ್ಜುನ ಅಂತ. ಮಲ್ಲಿಕಾರ್ಜುನ ಸೂಕ್ತಿ ಸುಧಾರಣವ ಅನ್ನುವಂತಹ ಕೃತಿಯನ್ನು ರಚನೆ ಮಾಡಿರುವಂಥದ್ದನ್ನ ನಾವು ಕಾಣಬಹುದು. ಮತ್ತು ಕೇಶಿರಾಜ, ಕೇಶಿರಾಜ ಸೋದರ ಅಳಿಯ. ಅಂದರೆ ನಮ್ಮ ಕನ್ನಡ ವ್ಯಾಕರಣದಲ್ಲಿ ತುಂಬ ವಿಶೇಷವಾದಂತಹ ಒಂದು ಕೃತಿಯನ್ನು ಬರೆದಿರುವಂತಹ ವ್ಯಕ್ತಿ ಯಾರಪ್ಪ ಅಂತಂದರೆ ಕೇಶಿರಾಜ. ಹೀಗೆ ಕೇಶಿರಾಜ, ಮಲ್ಲಿಕಾರ್ಜುನ, ಶಂಕರ ಮತ್ತು ನಾಗವರ್ಮ ಈ ರೀತಿ ಒಂದು ಸಾಹಿತ್ಯಿಕವಾದಂತಹ ಒಂದು ಒಡನಾಟ ಇರುವಂತಹ ವ್ಯಕ್ತಿಯಾಗಿ ನಾವು ಜನ್ನಕವಿಯನ್ನು ಕಾಣಬಹುದಾಗಿದೆ. ಈ ರೀತಿ ಕನ್ನಡದ ಒಬ್ಬ ಪ್ರಸಿದ್ಧ ಕವಿ ಚಕ್ರವರ್ತಿ, ಕವಿ ಚಕ್ರವರ್ತಿ ಎಂಬ ಬಿರುದಾಂಕಿತನಾದಂತಹ ಕವಿ ಯಾರು ಅಂತಂದರೆ ನಮ್ಮ ಜನ್ನಕವಿ. ಈ ರೀತಿ ಜನ್ನಕವಿಯ ವಿಚಾರಗಳನ್ನು ನಾವು ನೋಡ್ಬೋದು. ಮತ್ತು ಜನ್ನಕವಿಗೆ ಸಂಬಂಧಪಟ್ಟ ಹಾಗೆ ಹಲವು ಹೆಸರುಗಳು ಅಥವಾ ನಾಮಾಂಕಿತಗಳು ಜನ್ನಕವಿಗೆ ಇರುವಂಥದ್ದನ್ನ ನಾವು ಕಾಣ್ತೇವೆ. ಜನ್ನಕವಿಗೆ ಯಾವ್ಯಾವ ಹೆಸರಿದ್ದು ಅಂತ ನಾವು ನೋಡಿದ್ರೆ ಜನ್ನಯ್ಯ, ಜನ್ನಿಗ, ಜನ್ನಿಗ ದೇವ, ಜನಾರ್ದನ ದೇವ, ಹೀಗೆ ಹಲವು ಹೆಸರುಗಳು ಇದ್ದಾವೆ ಅಂತ ನಾವು ಕೆಲವು ಅವನ ದಾಖಲೆಗಳಿಂದ ಗುರುತಿಸಬಹುದಾಗಿದೆ. ಯಾವ್ಯಾವ ಇದ್ದಪ್ಪ ಅಂತ ನಾವು ನೋಡಿದಾಗ ಈ ಜನ್ನಕವಿಯ ವಿಶೇಷವಾಗಿ ಚನ್ನರಾಯಪಟ್ಟಣದ 179ನೇ ಶಾಸನ, ಚನ್ನರಾಯಪಟ್ಟಣದಲ್ಲಿ ರಚಿತವಾಗಿರುವಂತಹ 179ನೇ ಶಾಸನದಲ್ಲಿ, ಮತ್ತು 1191ರಲ್ಲಿ ತರೀಕೆರೆ 45ನೇ ಶಾಸನದಲ್ಲಿ ಅದನ್ನು 1197ರಲ್ಲಿ ರಚಿಸಿದ್ದಾನೆ ಅಂತ ನಾವು ಗುರುತಿಸಬಹುದು. ಈ ಒಂದು ಶಾಸನಗಳಲ್ಲಿ ಅಂದರೆ ಚನ್ನರಾಯಪಟ್ಟಣ ಶಾಸನ ಮತ್ತು ತರೀಕೆರೆ ಶಾಸನ, ಈ ಒಂದು ಶಾಸನಗಳಲ್ಲಿ ಅಂತ್ಯದಲ್ಲಿ ನಾವು ನೋಡಿದಾಗ ಜನ್ನಯ್ಯನ ಕವಿತೆ ಎಂಬ ಉಲ್ಲೇಖ ಇರುವಂಥದ್ದನ್ನ ಕಾಣ್ತೀವಿ. ಜನ್ನಯ್ಯನ ಕವಿತೆ ಎಂಬ ಉಲ್ಲೇಖ ಈ ಶಾಸನಗಳಲ್ಲಿ ಕಾಣುವುದರಿಂದ ಜನ್ನ ಕನ್ನಡದ ಒಬ್ಬ ಪ್ರಸಿದ್ಧ ಕವಿ ಆಗಿದ್ದ ಅನ್ನೋದಕ್ಕೆ, ಅಥವಾ ಅದೇ ರೀತಿ ಶಾಸನಕಾರನೂ ಕೂಡ ಆಗಿದ್ದ ಅನ್ನುವಂಥದ್ದನ್ನ ನಾವು ಈ ಮಾಹಿತಿಗಳಿಂದ ಕಾಣಬಹುದಾಗಿದೆ. ಈ ರೀತಿ ಜನ್ನ ಕವಿಗೆ ಹಲವು ಹೆಸರುಗಳಿರುವಂಥದ್ದನ್ನ ನಾವು ಗುರುತಿಸಬಹುದು. ಮತ್ತು ಜನ್ನನ ವಿಚಾರಗಳನ್ನು ನಾವು ನೋಡಿದಾಗ ಜನ್ನ ಕವಿ ವಿಶೇಷವಾಗಿ ಈ ರೀತಿಯಾಗಿ ಅಂದರೆ ಆಶ್ರಯದಾತ ಜನ್ನನಿಗೆ ಒಂದು ಕವಿಯಾಗಿದ್ದಂಥ ಸಂದರ್ಭದಲ್ಲಿ ಅವನ ಸಾಹಿತ್ಯ ರಚನೆಗೆ ಪ್ರೋತ್ಸಾಹದಾಯಕವಾಗಿ ನಮ್ಮ ಕನ್ನಡದ ಪ್ರಸಿದ್ಧ ರಾಜಮನೆತನವಾದಂತಹ ಹೊಯ್ಸಳ ಮನೆತನ, ಅದರಲ್ಲಿ ವೀರ ಬಲ್ಲಾಳ ಅಂತ, ವೀರ ಬಲ್ಲಾಳ ಆ ರಾಜ ಎಲ್ಲ ರೀತಿಯ ಪ್ರೋತ್ಸಾಹವನ್ನು ಕೊಟ್ಟಿದ್ದ. ಈ ಜನ್ನನ ಸಾಹಿತ್ಯ ರಚನೆಗೆ ವಿಶೇಷವಾಗಿ ಸಾಹಿತ್ಯ ರಚನೆ ಮಾಡೋಕ್ಕೆ ಮತ್ತು ಅವನಲ್ಲಿದ್ದಂತಹ ವಿದ್ವಾಂಸತ್ವ ಅಥವಾ ಜ್ಞಾನ ಏನಿದೆ ಆ ಜ್ಞಾನವನ್ನು ಮೆಚ್ಚಿ ಕವಿ ಚಕ್ರವರ್ತಿ ಎಂಬ ಬಿರುದನ್ನು ನೀಡಿದಂತಹ ವ್ಯಕ್ತಿ ರಾಜ ಯಾರಪ್ಪ ಅಂತಂದರೆ ವೀರ ಬಲ್ಲಾಳ.
ಈ ರೀತಿ ಕನ್ನಡದ ಒಬ್ಬ ಶ್ರೇಷ್ಠ ಕವಿ ಚಕ್ರವರ್ತಿಯಾಗಿ ಗುರುತಿಸಿಕೊಂಡಂತಹ ಕವಿ ಜನ್ನಕವಿ. ಈ ರೀತಿ ಜನ್ನಕವಿ ವೀರಬಲ್ಲಾಳನಿಂದ ಕವಿ ಚಕ್ರವರ್ತಿ ಎಂಬ ಬಿರುದನ್ನು ಪಡ್ಕೊಂಡ. ಮುಂದೆ ಆ ಒಂದು ಹೊಯ್ಸಳ ಮನೆತನದಲ್ಲಿ ಸಾಹಿತ್ಯದ ಅನೇಕ ಕೃತಿಗಳನ್ನು ಈತ ರಚನೆ ಮಾಡಿದ್ದ. ಜನ್ನಕವಿ ವೀರಬಲ್ಲಾಳನ ಮಗನ ನರಸಿಂಹ ಬಲ್ಲಾಳ, ವೀರ ಬಲ್ಲಾಳನ ಮಗ ನರಸಿಂಹ ಬಲ್ಲಾಳ. ಆ ನರಸಿಂಹ ಬಲ್ಲಾಳನಲ್ಲಿ ಇವನು ಮೂರು ರೀತಿಯ ಕಾರ್ಯವನ್ನು ನಿರ್ವಹಿಸಿದ್ದಾನೆ. ಅವು ಯಾವ್ಯಾವು ಅಂತ ನಾವು ನೋಡಿದಾಗ, ನಿಂದಿರೆ ದಂಡಾಧೀಶಂ ಅಂದರೆ ಅವನು ಸೈನ್ಯವನ್ನು ನೋಡಿಕೊಳ್ಳುವಂತಹ ದಂಡಾಧೀಶ ಅಂದರೆ ಸೇನಾಧಿಪತಿಯಾಗಿ ಕಾರ್ಯವನ್ನು ನಿರ್ವಹಿಸಿದ್ದ. ಮತ್ತು ಕುಳ್ಳಿರೆ ಮಂತ್ರಿ ಅಂದರೆ ಆ ಹೊಯ್ಸಳ ಸಾಮ್ರಾಜ್ಯ ಅಭಿವೃದ್ಧಿ ಆಗಬೇಕಾದ್ರೆ ಉತ್ತಮವಾದಂತಹ ಮಂತ್ರಿ ಇರಬೇಕಾಗ್ತದೆ. ಯಾವುದೇ ಒಂದು ಸಾಮ್ರಾಜ್ಯ ಅಭಿವೃದ್ಧಿ ಹೊಂದಬೇಕು ಅಂತಂದರೆ ಬುದ್ಧಿವಂತನಾದಂತಹ ಮಂತ್ರಿ ಇರಬೇಕಾಗ್ತದೆ. ಆ ರೀತಿ ಒಬ್ಬ ಮಂತ್ರಿಯಾಗಿ, ಬುದ್ಧಿವಂತ ಮಂತ್ರಿಯಾಗಿ ಜನ್ನಕವಿ ಆ ನರಸಿಂಹ ಬಲ್ಲಾಳನಲ್ಲಿ ಕಾರ್ಯನಿರ್ವಹಿಸಿರುವಂಥದ್ದನ್ನ ನಾವು ಕಾಣ್ತೀವಿ. ಮತ್ತು ಅದೇ ರೀತಿ ಸಾಹಿತ್ಯಿಕವಾಗಿ, ಸಾಂಸ್ಕೃತಿಕವಾಗಿ, ಐತಿಹಾಸಿಕವಾಗಿ ಎಲ್ಲ ರೀತಿಯಿಂದಲೂ ಪ್ರತಿಭಾನ್ವಿತವಾದಂತಹ ವ್ಯಕ್ತಿ ಆಗಿದ್ದಂಥವನು ಯಾರು ಅಂತಂದರೆ ಜನ್ನಕವಿ. ತೊಡಂಕೆ ಕವಿ ಆಗಿದ್ದ ಅಂತ ಹೇಳ್ತಾರೆ. ಅಂದರೆ ನಿಂದಿರೆ ದಂಡಾಧೀಶಂ, ಕುಳ್ಳಿರೆ ಮಂತ್ರಿ, ತೊಡಂಕೆ ಕವಿ ಆಗಿದ್ದ. ಈ ರೀತಿ ಜನ್ನಕವಿ ಎಲ್ಲ ಕ್ಷೇತ್ರದಲ್ಲೂ ತನ್ನ ಛಾಪನ್ನು ಮೂಡಿಸಿದ್ದ. ಈ ರೀತಿ ಪ್ರಸಿದ್ಧ ವ್ಯಕ್ತಿಯಾದಂಥ ಇವನಿಗೆ ಕವಿಚಕ್ರವರ್ತಿ ಎಂಬ ಬಿರುದು ಇರುವುದರ ಜೊತೆಗೆ ಇನ್ನೂ ಕೆಲವು ಬಿರುದುಗಳು ಜನ್ನಕವಿಗೆ ಇರುವಂಥದ್ದನ್ನ ನಾವು ಕಾಣ್ತೀವಿ. ಜನ್ನಕವಿಗೆ ಯಾವ್ಯಾವ ಬಿರುದುಗಳು ಇದ್ದೋ ಅಂತ ನಾವು ನೋಡಿದಾಗ, ಜನ್ನಕವಿಗೆ ಸಾಹಿತ್ಯ ರತ್ನಾಕರ, ಸಾಹಿತ್ಯ ರತ್ನಾಕರ, ರಾಜ ವಿದ್ವತ್ಸಭ ಕಲಹಂಸ, ರಾಜ ವಿದ್ವತ್ಸಭ ಕಲಹಂಸ ಮತ್ತು ಕವಿ ವೃಂದಾಕರ ವಾಸವ, ಕವಿ ವೃಂದಾಕರ ವಾಸವ, ಕವಿ ಕಲ್ಪಲತ ಮಂದಾರ, ಕವಿ ಕಲ್ಪಲತ ಮಂದಾರ, ಹೀಗೆ ಹಲವು ಬಿರುದುಗಳು ಜನ್ನಕವಿಗೆ ಈ ಹೊಯ್ಸಳ ಸಾಮ್ರಾಜ್ಯದಲ್ಲಿ ಬಲ್ಲಾಳರು ನೀಡಿದರು. ಮತ್ತು ಆ ಒಂದು ಬಿರುದುಗಳನ್ನು ಪಡೆಯುವಲ್ಲಿ ಆ ಜನ್ನಕವಿ ಕೂಡ ಪ್ರತಿಭಾನ್ವಿತವಾದಂತಹ ಮಂತ್ರಿಯಾಗಿ, ದಂಡಾಧಿಪತಿಯಾಗಿ, ಕವಿಯಾಗಿ ವಿಶೇಷ ಸ್ಥಾನಮಾನಗಳನ್ನು ಆತ ಪಡ್ಕೊಂಡಿದ್ದ ಅನ್ನೋಂಥದ್ದನ್ನ ನಾವು ಕಾಣಬಹುದಾಗಿದೆ. ಈ ರೀತಿ ಜನ್ನಕವಿಗೆ ಅನೇಕ ಬಿರುದು ಬಾವಲಿಗಳು ಇರುವಂಥದ್ದನ್ನ ನಾವು ಕಾಣಬಹುದು.
ಮತ್ತು ಜನ್ನಕವಿ ವಿಶೇಷವಾಗಿ ಸಾಹಿತ್ಯಿಕವಾಗಿ ಕೂಡ ತನ್ನದೇ ಆದಂತಹ ಛಾಪನ್ನು ನಮ್ಮ ಕನ್ನಡ ಸಾಹಿತ್ಯದಲ್ಲಿ ಮೂಡಿಸಿರುವಂಥದ್ದನ್ನ ನಾವು ಕಾಣ್ತೀವಿ. ಯಾಕಪ್ಪ ಅಂತಂದರೆ ಇವನ್ನ ಜೈನ ಕವಿ ಅಂತ ನಾವು ಕರೆದಿದ್ದು ಅಂತಂದರೆ, ಈತ ವಿಶೇಷವಾಗಿ ಜೈನ ಧರ್ಮಕ್ಕೆ ಅನುಗುಣವಾಗಿ ತೀರ್ಥಂಕರರ ವಿಚಾರಗಳನ್ನು ತನ್ನ ಕೃತಿಗಳಲ್ಲಿ ತಿಳಿಸಿದ್ದಾನೆ. ಜೈನ ಧರ್ಮವನ್ನು ಆಚರಣೆ ಮಾಡುವಂತಹ ಯಶೋಧರ ಎಂಬ ರಾಜನ ಕಥೆಯನ್ನು ಅವನು ವಿಶೇಷವಾಗಿ ರಚನೆ ಮಾಡಿರುವಂಥದ್ದನ್ನ ನಾವು ಕಾಣ್ತೀವಿ. ಸಾಹಿತ್ಯಿಕವಾಗಿ ಇವನು ಮಾಡಿರುವಂತಹ ಒಂದು ರಚನೆಯನ್ನು ನಾವು ಈ ರೀತಿ ಗಮನಿಸಬಹುದು. ಜನ್ನನು ವಿಶಿಷ್ಟವಾದಂತಹ ಸಾಹಿತ್ಯ ರಚನೆ ಮಾಡಿದ್ದಾನೆ. ಅಂದರೆ ಕಂದ ಪದ್ಯದಲ್ಲಿ ಇವನು ವಿಶೇಷವಾದಂಥ ಸಾಹಿತ್ಯವನ್ನು ರಚನೆ ಮಾಡಿರುವಂಥದ್ದನ್ನ ನಾವು ಗಮನಿಸ್ತೇವೆ. ಯಶೋಧರ ಚರಿತೆ ಮತ್ತು ಅನಂತನಾಥ ಪುರಾಣ, ಅನುಭವ ಮುಕುರ. ಜನ್ನಕವಿ ಬರೆದಿರುವಂತಹ ಕೃತಿಗಳು ಮುಖ್ಯವಾಗಿ ಮೂರು. ಆ ಕೃತಿಗಳು ಯಾವುವಪ್ಪ ಅಂತಂದರೆ, ಒಂದು ಯಶೋಧರ ಚರಿತೆ. ಈ ಯಶೋಧರ ಚರಿತೆ ಕೃತಿ ವಿಶೇಷವಾಗಿದೆ. ಅದರ ಜೊತೆಗೆ ಅನಂತನಾಥ ಪುರಾಣ. ಅನಂತನಾಥ ಅಂದರೆ ಜೈನ ತೀರ್ಥಂಕರರಲ್ಲಿ ಒಟ್ಟು 24 ಜನ ತೀರ್ಥಂಕರರನ್ನು ನಾವು ಕಾಣ್ತೀವಿ. ಅದರಲ್ಲಿ ಆದಿನಾಥ ಅನ್ನುವಂಥವನು ಮೊದಲ ತೀರ್ಥಂಕರ. ಆದಿನಾಥ ಮೊದಲ ತೀರ್ಥಂಕರ. ಅದೇ ಥರ 14ನೇ ತೀರ್ಥಂಕರ ಯಾರು ಅಂತಂದರೆ ಅನಂತನಾಥ. 16ನೇ ತೀರ್ಥಂಕರ ಶಾಂತಿನಾಥ, 19ನೇ ತೀರ್ಥಂಕರ ಮಲ್ಲಿನಾಥ. ಈ ರೀತಿ ಒಟ್ಟು 24 ಜನ ಜೈನ ತೀರ್ಥಂಕರರು ಇರುವಂತಹ ಸಂದರ್ಭದಲ್ಲಿ ತನ್ನದೇ ಆದಂಥ ವಿಶೇಷತೆಯನ್ನು ಇರುವಂತಹ ವ್ಯಕ್ತಿ ಅನಂತನಾಥ. ಅವನ ಸಾಧನೆಗಳು, ಅವನ ಭಕ್ತಿಯ ವಿಚಾರಗಳು, ಅವನ ಪವಾಡಗಳನ್ನು ತಿಳಿಸುವಂತಹ ಒಂದು ವಿಶೇಷವಾದಂತಹ ಕೃತಿ ಅನಂತನಾಥ ಪುರಾಣ. ಇದು 14ನೇ ತೀರ್ಥಂಕರನ ಕತೆ. ಅನುಭವ ಮುಕುರ ಅಂತ ಇನ್ನೊಂದು, ಅನುಭವ ಮುಕುರ ಅಂತ ಈ ರೀತಿ ಕೃತಿಗಳನ್ನು ಆತ ಬರೆದಿದ್ದಾನೆ. ಈ ಆದಿನಾಥನ ಪುರಾಣದಲ್ಲಿ ವಿಶೇಷವಾಗಿ ಅಲಂಕಾರಗಳು ಬಳಕೆಯಾಗಿರುವಂಥದ್ದನ್ನು ನಾವು ಕಾಣ್ತೀವಿ. ಅಲಂಕಾರಗಳು, ಅಲಂಕಾರ ಅಂತಂದರೆ ವಿಶೇಷತೆ ಇರುವಂಥ ಪದರೂಪಗಳು. ಅಂದರೆ ಅಲಂಕಾರಗಳಲ್ಲಿ ಶಬ್ದದಲ್ಲಿ ಮತ್ತು ಅರ್ಥದಲ್ಲಿ ವೈಶಿಷ್ಟ್ಯತೆಯನ್ನು, ಕಾವ್ಯದ ಸೊಬಗನ್ನು ಹೆಚ್ಚಿಸುವಂಥದ್ದೇ ಅಲಂಕಾರ. ಈ ರೀತಿ ಅನಂತನಾಥ ಪುರಾಣದಲ್ಲಿ ಹಲವು ಅಲಂಕಾರಗಳು ಬಳಕೆ ಆಗಿದ್ದಾವೆ. ಮತ್ತು ವಿಶೇಷವಾಗಿ ಈ ಕೃತಿ ಧಾರ್ಮಿಕ ಕೃತಿ, ಅಂದರೆ ಧರ್ಮ ಆಧಾರಿತವಾದಂತಹ ಕೃತಿ. ಅನಂತನಾಥ ಅಂದರೆ ಜೈನ ಧರ್ಮದಲ್ಲಿ ವಿಶೇಷವಾಗಿ ಅಹಿಂಸಾ ತತ್ವವನ್ನು ಪ್ರತಿಪಾದಿಸಿರುವಂಥದ್ದನ್ನು ಕಾಣ್ತೀವಿ. ಜೈನ ಯತಿಗಳು ಹಲವಾರು ಜನ ಇರುವಂಥದ್ದನ್ನ ನಾವು ಕಾಣಬಹುದು. ಮತ್ತು ಅಂದರೆ ವಾಸುದೇವ, ಪ್ರತಿವಾಸುದೇವ, ಚಕ್ರವರ್ತಿ, ಪ್ರತಿಚಕ್ರವರ್ತಿ, ತೀರ್ಥಂಕರ, ಪುರಾತನರು, ಹೀಗೆ 19 ಜನ ಜೈನ ಯತಿಗಳು ವಿಶೇಷವಾಗಿ ನಮ್ಮ ಯಾವುದು ವಡ್ಡಾರಾಧನೆಯಲ್ಲಿ ತಿಳಿಸಿದ್ದಾನೆ. ಅದೇ ಥರ ಈ ಒಂದು ಕೃತಿಯಲ್ಲೂ ಅನಂತನಾಥನ ವಿಚಾರಗಳನ್ನು ಚರ್ಚೆ ಮಾಡಿರುವಂಥದ್ದನ್ನ ನಾವು ಕಾಣಬಹುದು. ಈ ರೀತಿ ಅನಂತನಾಥ ಪುರಾಣ ಜೈನ ಧರ್ಮದ ವಿಚಾರಗಳನ್ನು ತಿಳಿಸುವಂತಹ ಕೃತಿ ಆಗಿದೆ. ಹೀಗೆ ಜನ್ನ ಅನಂತನಾಥ ಪುರಾಣವನ್ನು ಚರ್ಚೆ ಮಾಡಿದ್ದಾನೆ. ಅದೇ ರೀತಿ ವಿಶೇಷವಾಗಿ ನೋಡಿದಾಗ ಜನ್ನನ ಕೃತಿ ಇನ್ನೊಂದು ಸುಂದರವಾದಂತಹ ಕಾವ್ಯ ಕೃತಿ ಕಂದಪದ್ಯದಲ್ಲಿ ರಚಿತವಾಗಿರುವಂಥದ್ದು. ಅಂದರೆ ಸಾಮಾನ್ಯವಾಗಿ ಕಂದಪದ್ಯ ಅಂದರೆ ಕೆಲವು ಬೇರೆ ಬೇರೆ ವಿಚಾರಗಳು ಇದರಲ್ಲಿ ಇದ್ದಾವೆ. ಯಶೋಧರ ಚರಿತ್ರೆ ಅನ್ನುವಂಥದ್ದು ಒಂದು ಸುಂದರ ಕಾವ್ಯ. ಈ ಆರ್ ನರಸಿಂಹಾಚಾರ್, ನಮ್ಮ ಕನ್ನಡದ ಒಬ್ಬ ಪ್ರಸಿದ್ಧ ಕವಿ ಆರ್ ನರಸಿಂಹಾಚಾರ್ ಅವರು ಹೇಳುವಂತೆ ಇದು ಒಂದು ವರ್ಣಕ ಪ್ರಬಂಧಕ ಅಂತ ಕರಿತೀವಿ. ವರ್ಣಕ ಪ್ರಬಂಧಕ. ಈ ವರ್ಣಕ ಪ್ರಬಂಧಕ ಈ ಒಂದು ಕೃತಿಯಲ್ಲಿ ವಿಶೇಷವಾಗಿ ಗದ್ಯ ಭಾಗವೇ ಇಲ್ಲ ಇದರಲ್ಲಿ. ಇದು ಒಂದು ಕಾವ್ಯ ಭಾಗ. ಸುಮಾರು 8ರಿಂದ 10 ವೃತ್ತಗಳು, ಅಂದರೆ ಪ್ರಾರಂಭದಲ್ಲಿ ಒಂದು 10 ವೃತ್ತಗಳನ್ನು ಹೊರತುಪಡಿಸಿದ್ರೆ ಉಳಿದಿರುವಂತಹ ಎಲ್ಲ ಪದ್ಯಗಳು ವಿಶೇಷವಾಗಿ ಕಂದ ಪದ್ಯಗಳೇ ಆಗಿದ್ದಾವೆ. ಜನ್ನನ ಬರೆದಿರುವಂಥ ಈ ಒಂದು ಕೃತಿಯಲ್ಲಿ 4 ಅವತಾರಗಳು, ಅಂದರೆ 4 ಭಾಗಗಳಿದ್ದಾವೆ. ಯಶೋಧರ ಚರಿತ್ರೆ ಕೃತಿಯಲ್ಲಿ 4 ಭಾಗಗಳಿದ್ದಾವೆ. ಒಟ್ಟು 311 ಪದ್ಯಗಳು. ಈ ಒಂದು ಕೃತಿಯಲ್ಲಿ ಒಟ್ಟು 311 ಪದ್ಯಗಳಿದ್ದಾವೆ. ಈ ಕೃತಿಗೆ ಮೂಲ ಆಕರ, ಯಶೋಧರ ಚರಿತ್ರೆ ಅನ್ನುವಂಥ ಕೃತಿಗೆ ಮೂಲ ಆಕರವಾಗಿ ನಾವು ನೋಡಿದಾಗ ಸಂಸ್ಕೃತದಲ್ಲಿ ವಾದಿರಾಜ ಅಂತ, ಸಂಸ್ಕೃತದಲ್ಲಿ ವಾದಿರಾಜ ಅನ್ನುವಂತಹ ಕವಿ ಯಶೋಧರ ಚರಿತ್ರೆ ಅಂತ ಸಂಸ್ಕೃತ ಭಾಷೆಯಲ್ಲಿ ಬರೆದಿದ್ದಾನೆ. ಆ ಸಂಸ್ಕೃತ ಭಾಷೆಯಲ್ಲಿ ಬರೆದಿರುವ ಯಶೋಧರ ಚರಿತ್ರೆ ಅನ್ನುವಂತಹ ಕೃತಿಯನ್ನು ನಮ್ಮ ಜನ್ನ ಕವಿ ಕನ್ನಡದಲ್ಲಿ ತಂದಿರುವಂಥದ್ದು, ಅಂದರೆ ಅನುವಾದ ಮಾಡಿ, ಅಂದರೆ ಕನ್ನಡೀಕರಿಸಿ ತಂದಿರುವಂತಹ ಒಂದು ಕೃತಿ ಈ ಯಶೋಧರ ಚರಿತ್ರೆ. ಹೀಗೆ ಯಶೋಧರ ಚರಿತ್ರೆಯನ್ನು ನಾವು ನೋಡಬೇಕಾದ್ರೆ ವಾದಿರಾಜನ ಒಂದು ಯಶೋಧರ ಚರಿತ್ರೆಗೂ ಇನ್ನೂ ಹಲವಾರು ಜನ ಬೇರೆ ಬೇರೆ ಕವಿಗಳು ಕೂಡ ಯಶೋಧರರ ಬಗ್ಗೆ ಚರ್ಚೆ ಮಾಡಿರುವಂಥದ್ದನ್ನ ನಾವು ಕಾಣ್ತೀವಿ. ವಾದಿರಾಜನಿಂತ ಹಿಂದೆ ಯಾರ್ಯಾರು ಬರೆದಿದ್ರು ಅಂತ ನಾವು ನೋಡಿದಾಗ ಈ ಪ್ರಭಂಜನ ಅಂತ, ಪ್ರಭಂಜನ, ಹರಿಭದ್ರ, ಸೋಮದೇವ ಮುಂತಾದ ಪ್ರಾಕೃತ ಸಂಸ್ಕೃತ ಕವಿಗಳು ಈ ಯಶೋಧರ ಕಥೆಯನ್ನು ನಿರೂಪಿಸಿದ್ದಾರೆ. ಯಶೋಧರ ಕಥೆಯನ್ನು ವಾದಿರಾಜನಿಗಿಂತ ಹಿಂದೆ ನಾವು ಯಾರ್ಯಾರು ಬರ್ತಾರೆ ನೋಡಿದ್ರೆ ಪ್ರಭಂಜನ, ಹರಿಭದ್ರ, ಸೋಮದೇವ, ಈ ರೀತಿ ಇವರು ಪ್ರಾಕೃತ ಕವಿಗಳು. ಪ್ರಾಕೃತ ಯಾಕೆಂದರೆ ನಮ್ಮ ಭಾರತದ ಪರಿಸರದಲ್ಲಿ ಹಲವಾರು ಭಾಷೆಗಳಿದ್ದಾವೆ, ಸುಮಾರು ಸಾವಿರಾರು ಭಾಷೆಗಳಿದ್ದಾವೆ. ಅದನ್ನು ಸಾಹಿತ್ಯಿಕವಾಗಿ ನೋಡಿದಾಗ ನಾವು ಈ ಸಂಸ್ಕೃತ, ಪ್ರಾಕೃತ ಮತ್ತು ದ್ರಾವಿಡ ಭಾಷೆಗಳು ಅಂತ ಗುರುತಿಸ್ತೇವೆ. ಈ ರೀತಿ ಪ್ರಾಕೃತ ಭಾಷೆಯಲ್ಲಿ ಬರೆದಿರುವಂತಹ ಒಂದು ಯಶೋಧರ ಚರಿತೆಯ ಕಥೆಯನ್ನು ನಾವು ಕಾಣಬಹುದು. ಈ ರೀತಿ ಜನ್ನ ಕವಿ ವಾದಿರಾಜನ ಪ್ರಭಾವವನ್ನು ಮತ್ತು ಅವನಿಗಿಂತ ಹಿಂದೆ ಇದ್ದಂತಹ ಈ ಕವಿಗಳ ಪ್ರಭಾವಕ್ಕೂ ಒಳಗಾಗಿ ಅಲ್ಲಿರುವಂಥ ಮುಖ್ಯ ವಿಚಾರಗಳನ್ನ ತೆಗೆದುಕೊಂಡು ಕನ್ನಡ ಭಾಷೆಯಲ್ಲಿ ಯಶೋಧರ ಚರಿತೆ ಅದರ ಕಥೆಯನ್ನು ವಿಶೇಷವಾಗಿ ಚರ್ಚೆ ಮಾಡಿರುವಂಥದ್ದನ್ನ ನಾವು ಗಮನಿಸ್ತೇವೆ. ಅಂದರೆ ಜೈನ ಧರ್ಮದ ಒಂದು ವಿಶೇಷವಾದಂತಹ ವಿಚಾರ ಏನಪ್ಪ ಅಂತಂದರೆ ಜೀವದಯೆ ಜೈನ ಧರ್ಮಂ ಅಂತಾರೆ. ಜೀವದಯೆ ಅಂದರೆ ಪ್ರಾಣಿಗಳ, ಸಕಲ ಪ್ರಾಣಿಗಳಲ್ಲೂ ಒಂದು ದಯೆ ಅನ್ನುವಂಥದ್ದು ಇರಬೇಕು. ಪ್ರಾಣಿ ಪಕ್ಷಿಗಳನ್ನೆಲ್ಲ ನಾವು ಪ್ರೀತಿಸಬೇಕು, ಅವುಗಳಿಗೆ ಬೇಕಾದ ರೀತಿಯಲ್ಲಿ ನಾವು ಅವು ಬದುಕನ್ನು ಕಟ್ಟಿಕೊಡುವ ಪ್ರಯತ್ನವನ್ನು ಮಾಡಬೇಕು. ಅಹಿಂಸಾ ತತ್ವವನ್ನು ಎತ್ತಿ ಹಿಡಿಬೇಕು. ಯಾಕಂದರೆ ಜೈನ ಧರ್ಮದ ಮುಖ್ಯ ಉದ್ದೇಶನೇ ಅಹಿಂಸಾ ತತ್ವ, ಪ್ರಾಣಿಗಳನ್ನು ಬಲಿ ಕೊಡಬಾರ್ದು ಅನ್ನುವಂಥ ಉದ್ದೇಶ ಈ ಜೈನ ಧರ್ಮದಲ್ಲಿದೆ. ಅದೇ ರೀತಿ ಜೈನ ಧರ್ಮದ ಹಿನ್ನೆಲೆಯಲ್ಲಿ ಬರುವಂತಹ ಯಶೋಧ ಚರಿತೆಯ ಯಶೋಧರ ರಾಜನ ಉದ್ದೇಶ ಕೂಡ ಅಹಿಂಸಾ ತತ್ವವನ್ನು ಎತ್ತಿಹಿಡಿಯುವಂಥದ್ದು. ಆದರೆ ಈ ಒಂದು ಕೃತಿಯಲ್ಲಿ ಅಹಿಂಸಾ ತತ್ವದ ಉದ್ದೇಶ ಸಫಲತೆ ಆಗಬೇಕಾದ್ರೆ ಕೆಲವು ದುರಂತ ಅಂಶ ಕಂಡುಬರುವಂಥದ್ದನ್ನ ಕಾಣ್ತೀವಿ. ಅಂದರೆ ಜೀವದಯೆ ಜೈನ ಧರ್ಮಂ ಎಂಬ ಸಂದೇಶವನ್ನು ಬಿತ್ತರಿಸಿ ಅಹಿಂಸೆಯ ಪಾರಮ್ಯವನ್ನು ಎತ್ತಿಹಿಡಿಯುವ ಯಶೋಧರ ಚರಿತೆಯ ಉದ್ದೇಶ ಘೋರ ದುರಂತವನ್ನು ಕವಿ ಮನಮುಟ್ಟುವಂತೆ ಚಿತ್ರಿಸಿದ್ದಾನೆ. ಈ ರೀತಿ ನಾವು ನೋಡ್ಬೋದು. ಅಂದರೆ ಹೀಗೆ ಜೈನ ಧರ್ಮದ ವಿಶೇಷ ವ್ಯಕ್ತಿಯಾಗಿ ಕವಿ ಯಾರು? ನಮ್ಮ ಜನ್ನ ಕವಿ ಈ ಯಶೋಧರ ಚರಿತೆ ಕೃತಿಯನ್ನು ವಿಶೇಷವಾಗಿ ರಚನೆ ಮಾಡಿರುವಂಥದ್ದನ್ನ ಕಾಣ್ತೀವಿ. ಮತ್ತು ಜನ್ನ ಕನ್ನಡದ ಒಬ್ಬ ಪ್ರಸಿದ್ಧ ಕವಿ, ಅನೇಕ ಕೃತಿಗಳನ್ನು ತನ್ನದೇ ಆದಂತಹ ಪ್ರತಿಮೆಗಳನ್ನ ಬಳಸಿ ಅವನು ಕೃತಿಯನ್ನು ರಚನೆ ಮಾಡಿದ್ದಾನೆ. ಜೈನ ಧರ್ಮವನ್ನು ಜಗತ್ತಿಗೆ ಸಾರುವ ರೀತಿಯಲ್ಲಿ ಈ ಒಂದು ಕೃತಿಗಳನ್ನ ರಚನೆ ಮಾಡಿ ಅದರಲ್ಲಿ ಜೈನ ಧರ್ಮದ ಒಂದು ಸಾರವನ್ನು ಆತ ತಿಳಿಸಿದ್ದಾನೆ. ಮತ್ತು ಯಶೋಧರ ಚರಿತೆ, ಯಶೋಧರಾಜನ ಒಂದು ವೈಶಿಷ್ಟ್ಯವನ್ನು, ಅವನ ಜೈನ ಧರ್ಮದ ಪ್ರೀತಿಯನ್ನು ಮತ್ತು ಅಹಿಂಸಾ ತತ್ವದ ಪ್ರತಿಪಾದನೆಯನ್ನು ಜನ್ನ ಕವಿ ಯಶೋಧರನ ಚರಿತೆಯ ಮುಖಾಂತರ ಸಾರಿರುವಂಥದ್ದನ್ನ ನಾವು ವಿಶೇಷವಾಗಿ ಈ ಒಂದು ಭಾಗದಲ್ಲಿ ಕಾಣಬಹುದು. ಪ್ರೀತಿಯ ವಿದ್ಯಾರ್ಥಿಗಳೇ, ಜನ್ನ ಕವಿ ಬಗ್ಗೆ ಮಾಹಿತಿ ಅರ್ಥ ಆಯಿತು ಅಂತ ಅಂದ್ಕೊಳ್ತೀನಿ. ಧನ್ಯವಾದಗಳು.